ಹಾಯ್, ಇವತ್ತು ಹೀಗೆ ಮಾತಾಡ್ತಾ ಒಂದು ವಿಷಯ ಬಂತು. ಅಂದರೆ ಮೊದಲೆಲ್ಲದು ಚೆನ್ನಾಗೇ ಇದ್ರಲ್ಲ, ಈಗೇನು ಶತ್ರುಗಳಾಗಿದ್ದೀರಾ ಅಥವಾ ವೈರಿಗಳಾಗಿದ್ದೀರಾ ಅಂತ. ಈ ಮಾತು ಅವ್ರು ಹೇಳಿದಾಗ ನನಗೊಂದು ವಿಷಯ ನೆನಪಾಯಿತು. ಮತ್ತು ನನ್ನ ತಲೆಯೊಳಗೆ ಯಾವಾಗೂ ಇರುವಂಥ ವಿಷಯ ಅಂದರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ನಂಗೊಂದು ಮಾತು ಹೇಳಿದರು, ಏನೋ ಒಂದು ವಿಷಯ ಮಾತಾಡಬೇಕಾದ್ರೆ, ನಮ್ಮ ಶತ್ರುಗಳು ಯಾರು ಜೀವನದಲ್ಲಿ ಅಂತ. ನಮಗೆ ಬರೀ ನಾಲ್ಕೇ ಶತ್ರುಗಳು ಇರ್ತಾರಂತೆ ಜೀವನದಲ್ಲಿ. ಯಾರಂದರೆ, ಪಿತಾಚ ಋಣವಾನ್ ಶತ್ರು, ಮಾತಾಚ ವ್ಯಭಿಚಾರಿಣಿ, ಆರ್ಯ ರೂಪವತಿ ಶತ್ರು, ಪುತ್ರ ಶತ್ರುರ ಪಂಡಿತ. ಅಂದರೆ ಇನ್ನೊಬ್ಬರು ಋಣದಲ್ಲಿ ಸಾಲದಲ್ಲಿ ಇರ್ತಕ್ಕಂಥ ತಂದೆಯೇ ಶತ್ರು, ಚಾರಿಣಿ ಆಗಿರ್ತಕ್ಕಂಥ ಅಂದರೆ ವೇಶ್ಯೆ ಆಗಿರ್ತಕ್ಕಂಥ ತಾಯಿಯೇ ಶತ್ರು, ರೂಪವತಿ ಅತೀ ಸೌಂದರ್ಯವುಳ್ಳಂತಹ ಹೆಂಡತಿಯೇ ಶತ್ರು, ನಮ್ಮ ಮೇಲೆ ಸಿಟ್ಟಿಗೆ ಬರುವ ನಮಗೇ ತಿರುಗಿ ಮಾತಾಡ್ತಕ್ಕಂಥ ಮಗನೇ ಶತ್ರು ಅಂತೆ. ಇವು ನಾಲ್ಕೇ ಶತ್ರು ನಮ್ಮ ಜೀವನದುದ್ದಕ್ಕೂ ನಮ್ಮ ಜೊತೆ ಬರುವಂಥವರು. ಮಧ್ಯೆ ಮಧ್ಯೆ ಏನು ಬಂದಿರ್ತಾರೆ, ಘರ್ಷಣೆಗಳಾಗಿರುತ್ತೆ, ಜಗಳಗಳಾಗಿರುತ್ತೆ. ಅವರೆಲ್ಲ ನಮ್ಮ ಜೀವನದ ಒಂದು ಪಾಠವನ್ನು ಕಲ್ಸೋಕ್ಕೆ ಬಂದಿರತಕ್ಕಂಥ ಶಿಕ್ಷಕರಾಗಿರ್ತಾರೆ ವಿನಃ ನಮ್ಮ ಶತ್ರುಗಳಲ್ಲ ಅಂತ ಈ ಮಾತು ಹೇಳಿದರು. ಅದು ಇವತ್ತು ನೆನಪಾಯಿತು. ಇದು ಕೆಲವೊಬ್ಬರಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿತ್ತು ಹೇಳಿದೆ. Thank you, bye.